ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruti Alto 800 car ಸೇಲಿಗೆ ಬಂದ ವೀಕ್ಷಕರೇ. 2007ರ ಮಾಡಲು, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿ ಓನರ್ ಗಾಡಿಯವರು ಏನೇನು ಮಾಹಿತಿ ಕೊಟ್ಟರೆ ತಿಳ್ಕೊಳ್ಳಿ, ಆಮೇಲೆ ನೀವು ಬೇಕು ಅನಿಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಾದರೂ ಒಂದು Alto 800 car ಹುಡುಕ್ತಾ ಇದ್ರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವ್ರು ಏನೇನು ಹೇಳ್ಯಾರ ಅಂತ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹೇಳಿ ಸರ್, ಯಾವುದದು maruthi alto 800?
ಹೌದು ಸರ್, ಹೌದು.
ಓಕೆ, ಯಾವ್ದು ಮಾಡಲು ಸರ್?
ಅದು 2007 ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಏಳು ಆಗಿದೆ ಸರ್.
ಏಳು ಮಾಡಲಿಗೆ ಏಳು ಓನರ್ ಆಗಿದ್ದಾರೆ.
ಹೌದು ಹೌದು, ಹೆಟ್ರಿಕ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್, 1 ಲಕ್ಷ ಚಿಲ್ಲರೆ ಓಡಿದೆ.
1 ಲಕ್ಷ ಚಿಲ್ಲರೆ ಓಡಿದೆಯಾ?
ಒಂದು ಲಕ್ಷ 1,30,000 ಏನೋ ಓಡಿದೆ, ಹಾಂ.
ಹಾಂ ಹಾಂ, ಇದರಲ್ಲಿ AC, power steering, power window ಎಲ್ಲ ಬರ್ತಾವಾ?
ಹೌದು ಸರ್, ಉಂಟು.
ಎಲ್ಲ ಇದು ನಾಲ್ಕು ಪವರ್ ವಿಂಡೋ ಬರ್ತಾವಾ?
ಪವರ್ ವಿಂಡೋ ಇಲ್ಲ ಸರ್, ನಾರ್ಮಲ್ ವಿಂಡೋ ಉಂಟು.
ಹಾಂ.
AC ಅದು ಇದು ಇರಲ್ಲ ಸರ್. AC ಅಂದರೆ ಈ ಥರ AC ಅಲ್ಲ.
ಹ್ಞೂ.
ಅದು ಗಾಳಿ ಫ್ಯಾನ್.
ಅದೇ ಬ್ಲೋಯರ್ ಟೈಪು. ಏನು ಗ್ಯಾಸ್ ಗೀಸ್ ಹಾಕ್ಸ್ಕೊಂಡ್ರೆ AC ಬರುತ್ತಾ, ಹೆಂಗೆ ಅದು?
ಹಾಂ, ಅದು ಉಂಟು. ಗ್ಯಾಸಿಂದು ನಾನು ನೋಡಲಿಲ್ಲ ಸರ್, ಅಷ್ಟು ಕನ್ಫರ್ಮ್ ಇಲ್ಲ, ಮಾಡಲಿಲ್ಲ ಅದಕ್ಕೆ.
ಹಾಂ.
AC ಚಾಲು ಉಂಟು, ಆದರೆ ಈ ಥರ AC ಅಲ್ಲ, ಕೋಲ್ಡ್ ಇದೆಯಲ್ಲ ಫ್ಯಾನ್ ಅದು.
ಹ್ಞೂ. ಓಕೆ ಓಕೆ, ಈಗ ಟೈರ್ ಎಲ್ಲ ಹೆಂಗಿದೆ ಗಾಡೀಲಿ?
ಟಯರ್ ಒಂದು 50% ಉಂಟು ಸರ್.
ನಾಲ್ಕು?
ಹ್ಞೂ.
ಸ್ಟೆಪ್ನಿ?
ಸ್ಟೆಪ್ನಿ ಉಂಟು. Stepney tyre ಸ್ವಲ್ಪ ಕಡಿಮೆ ಉಂಟು.
Okay, FC, insurance ಎಲ್ಲೇ ಮಟ್ಟ ಇದೆ?
ಇನ್ಸೂರೆನ್ಸು ಇನ್ನೂ 2 ತಿಂಗಳು ಉಂಟು ಸರ್.
ಹಾಂ.
FC 27ರ ಮಟ್ಟ ಉಂಟು.
2027 ತನಕ FC ಇದೆ.
ಹೌದು ಹೌದು.
ಇನ್ಸೂರೆನ್ಸ್ ಮಾತ್ರ 2 ತಿಂಗಳು ಐತೆ.
ಹೌದು ಹೌದು.
ಓಕೆ, ಇಂಜಿನ್ ಹೆಂಗಿದೆ ಕಂಡೀಷನ್ನು?
ಇಂಜನ್ ಕಂಡೀಷನ್ ಉಂಟು ಸರ್. ನಾನು ನಿನ್ನೆ ಸುಮಾರು ಒಂದು 300 ಕಿಲೋಮೀಟ್ರ್ ಲೆಕ್ಕ ಹೊಡೆದೆ ಗಾಡಿ.
ಹಾಂ.
ಎಲ್ಲಿ ಟರ್ಬಲ್ ಅಂತ ಕೊಡಲಿಲ್ಲ, ಎಲ್ಲಿ ನಿಲ್ಲಿಲ್ಲ ಗಾಡಿ.
ಹ್ಞೂ ಹ್ಞೂ.
ಒಳ್ಳೆ ಕಂಡೀಷನ್ ಉಂಟು.
ಹಾಂ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವ?
ಸೀಟ್ ಎಲ್ಲ ಒಳ್ಳೆ ಉಂಟು ಸರ್.
ಬಾಡಿ ಲೈನು ಏನಾದರೂ ಡೆಂಟ್ ಮುಂದೆ ಏನೋ ಬಾನೆಟ್ ಮೇಲೆ ಚೂರು ಡೆಂಟ್ ಆಗಿದ್ದಂಗೆ ಐತೆ.
ಇಲ್ಲ, ಅದು ಒಂದು ಸ್ವಲ್ಪ ಪೇಂಟ್ ಇದಾಗಿದೆ ಸರ್.
ಹಾಂ.
ಅದು ಬೇಕಾದರೆ ಟಚಪ್ ಮಾಡಿಕೊಡೋ, ಟಚಪ್ ಮಾಡಿಕೊಡುವ, ಇಲ್ಲ ಅವ್ರು ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಹ್ಞೂ, ಏನು ಒರಿಜಿನಲ್ ಪೇಂಟ್ ಆಗಿದೆಯಾ?
ಹೌದು ಹೌದು, ಒರಿಜಿನಲ್ ಪೇಂಟಲ್ಲಿ ಉಂಟು.
ಹಾಂ ಹಾಂ, ಇನ್ನೇನಾದ್ರು ಕೆಲಸ ಇದೆಯಾ ಗಾಡಿದು?
ಇಲ್ಲ ಇಲ್ಲ ಸರ್, ಯಾವ ಏನು ಕೆಲಸ ಇಲ್ಲ.
ಹಾಂ.
ಹ್ಞೂ, ಕಂಡೀಷನ್ ಉಂಟು ಗಾಡಿ.
ಹಾಂ ಹಾಂ, ಗಾಡಿ ಚೆನ್ನಾಗಿದೆ, ಬಟ್ ಓನರ್ ಜಾಸ್ತಿ ಆಗಿದ್ದಾರೆ ಅಷ್ಟೇ.
ಹಾಂ, ಓನರ್ ಜಾಸ್ತಿ. ಓನರ್ ಅಂದರೆ ಓನರ್ ಆದಷ್ಟು ಯೂಸ್ ಆಗಿಲ್ಲ ಸರ್ ಗಾಡಿ.
ಹಾಂ.
ಹಾಗೆ ಮೇಲೆ ಎಲ್ಲ ಏನಾರು ಆಗಿದ್ದಾರೆ.
ಹಾಂ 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 ಓಕೆ, ಈಗ ಅಂದರೆ ತೊಗೊಳೋದು ಏನು ಸದ್ಯ ಖರ್ಚಿಲ್ಲ?
ಇಲ್ಲ ಇಲ್ಲ, ಖರ್ಚೇನಿಲ್ಲ ಸರ್, ಓಡಿಸ್ಬೋದು.
ಹ್ಞೂ, ಪೆಟ್ರೋಲ್ ಒಂದೇನಾ?
ಮೈಲೇಜ್ ಗಿಲೇಜ್ ಒಳ್ಳೆ ಉಂಟು ಸರ್.
ಏನು 20 ಬರುತ್ತಾ?
ಹಾಂ, 20 ಮೈಲೇಜ್, 20 ಮೇಲೆ ಇರ್ಬೋದು ಅನ್ಸುತ್ತೆ ನನಗೆ ನಿನ್ನೆ ನಾ ಬಂದಿದ್ದ ಲೆಕ್ಕ ನೋಡಿದರೆ.
ಹಾಂ
ಹಾಂ.
ಸರಿ ಸರ್, ಆಯಿತು. ಈಗ ಗಾಡಿ ಅಂದರೆ ಆರಾಮಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಹೌದು ಹೌದು ಹೌದು.
ಓಕೆ ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು bhatkal ಸರ್.
Bhatkal?
ಹೌದು.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ, 1.5 ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡುವ.
ಹಾಂ, 1,05,000 ಹೇಳ್ತಿದ್ರಾ?
ಹಾಂ, ಸ್ವಲ್ಪ ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿಕೊಡುವ.
ಹಾಂ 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 ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹೌದು ಸರ್, ಹೌದು ಇದೆ.
ಸರಿ ಸರ್, ಆಯ್ತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವ್ರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದರೂ ಒಂದು alto 800 ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.